ಹೌದು, ಈಗ ನೋಡಮ್ಮ, ಎಷ್ಟು ದಿವಸ ಆಯ್ತು ಈಗ ಡಿ ಸಿ ಅವರು, ನಾವು ಎಸ್ ಪಿ ಅವರು, ನಾವು ತಪ್ಪು ತಿಳ್ಕೊಬೇಡಿ, ನಾವು ಇಲ್ಲೇ ಇದ್ದೇವೆ. ಹೌದು, ಯಾರು
ಅಂಕೋಲಾನೇ ಸರ್.
ನಮ್ಮವರು
ಲೋಹಿತ್? ಯಾರು?
ಲೋಕೇಶ್ ಲೋಕೇಶ್ ಅವ್ರಿಗೆ ಹೇಳುದು.
ಅಲ್ಲಲ್ಲ, ಕುಮಟಾ ಕ್ಷೇತ್ರ ಅದು ನಂಗೆ ಗೊತ್ತು, ನಾನು ನಾನು ಹೇಳ್ತೇನೆ, ನನಗೆ ಗೊತ್ತುಂಟು ಅಂತ ಹೇಳಿದ್ವಿ ಮೇಡಮ್.
ಕುಮಟಾ ಕ್ಷೇತ್ರ, ಅವರು ಕುಮಟಾ ಕ್ಷೇತ್ರ, ಇವರು ನಮ್ಮ ಕ್ಷೇತ್ರ.
ನಿಮ್ಗೆ ಇವತ್ತು ಅಲ್ಲಿ ನೀವು ನೀನು ಹೋದಿ ಎಲ್ಲ, ನೀ ಎಲ್ಲೋ ಎಲ್ಲೋ ಹೋದಿ, ನಿನಗೆ ಇಲ್ಲಿ ಇಲ್ಲಿ ಕೈಗಾದಲ್ಲಿ ಕೆಲಸ ಕೊಟ್ಟಿದ್ದಾರಾ, ಔಟ್ಸೋರ್ಸ್ನಲ್ಲಿ ಕೊಟ್ಟಿದ್ದಾರಾ?
B H B H.
ಹ್ಞೂ ಇದನ್ನು ನಾಳೆಯಿಂದ ಪ್ರಯತ್ನ ಮಾಡಿ ಕಂಟಿನ್ಯೂ ಮಾಡ್ತೇವೆ. ಕೇರಳದವರಿಗೂ ರಿಕ್ವೆಸ್ಟ್ ಮಾಡಿದ್ದೇವೆ, ಸ್ವಲ್ಪ ಇರಿ ಅಂತ ಹೇಳ್ಕೊಂಡು. ನಾವು ನಿಮ್ಮ ಮುಂದೆ ಆದಷ್ಟು ಪ್ರಯತ್ನ ಮಾಡ್ತೇವೆ, ನಿಮ್ಮ ಮುಂದೆ ಮಾಡ್ತೇವೆ, ಅರ್ಥ ಆಯ್ತಲ್ಲ? ಈ ವೆಹಿಕಲ್ಸ್ ತೆಗೆದು ಕೊಟ್ಟಿದ್ವಿ, ಅವರು ಬಂದು ಏನೇನೋ ಹೇಳಿದರು ಕೆಲವರು ನಿಮ್ಮ ಹತ್ರ. ನಾವಿಲ್ಲಿ ಜಿಲ್ಲಾಧಿಕಾರಿಗಳಿಲ್ಲಿ, ಎಸ್ ಪಿ ಅವರಿಲ್ಲಿ, ಕರ್ನಾಟಕ ಸರ್ಕಾರ ಇಲ್ಲಿ, ಈಗ ಪ್ರಯತ್ನ ಪಡ್ತಾ ಇದ್ದೇವೆ. ಹಾಂ, ಹೌದಲ್ಲ? ಪಕ್ಕ ಅಲ್ಲ, ನಿಮ್ಗಾದ್ರೂ ಪಕ್ಕ.
ಹೌದು ಸರ್, ಹೌದು ಸರ್.
ಹಾಂ, ಅವ್ರ ಪಾಪ ಅಲ್ಲಿ ದೋಣಿ ಮೇಲೆ ಹತ್ಕೊಂಡಲ್ಲೇ ಹೋಗಿದ್ದಾರೆ, ಗೊತ್ತುಂಟಾ? ಗೊತ್ತುಂಟು ಮಾರಾಯ.
ಎಲ್ಲ ಮಾಡ್ತಿದ್ದೀರಿ ಬಾಡಿ ಸಿಂಪತಿ ಸರ್.
ಹಾಂ, ಮಾಡ್ತೇವೆ, ಪ್ರಯತ್ನವನ್ನು ಮಾಡ್ತೇವೆ. ನೀವು ಬಾ, ಬೆಳಗ್ಗಿಂದ ಇರು ನನ್ನ ಒಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ನೀವು ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ತೀರಿ, ನಾವು ಬೆಳಗ್ಗಿಂದ ಸಂಜೆ ತನಕ ಇಲ್ಲೇ ಹುಚ್ಚರಂಗೆ ಕೂತ್ಕೊಳ್ತೇವೆ. ಹೌದಾ ಪುರುಷೋತ್ತಮ?
ಹೌದು ಸರ್, ಹೌದು ಸರ್.
ಇರ್ಬೇಕು
ಹಂಗೆ ಮಾಡಬಾರ್ದು, ನೀವು
ಯಾರು ಇರುವುದಿಲ್ಲ,
ಮಂದಿ ಕಾಯ್ತೆ.
ಇರಬೇಕು,
ನೀವು ಇರ್ಬೇಕಲ್ಲ
ಹಾ,
ನೀವು ಇರಬೇಕು, ನಮಗೂ ಒಳ್ಳೆ
ಬೆಳಗ್ಗೆ ನೀವು
ಇರ್ಬೇಕು.
ತೋರ್ತದೆ.
ನೀವೇ ಇರುವುದಿಲ್ಲ.
ಮದ್ಲೆ ಬಂದ್ಗಳ ಸ್ವಾಮಿ ಮನೆಗೆ ಇರುದಿಲ್ಲ.
ಈಗ ನೋಡಿ, ಕೇರಳದ ಮಾಧ್ಯಮ ಏನೂ ಇಲ್ಲಿ ಬಿಡಲೇ ಇಲ್ಲ ಅವರು.
ಹ್ಮ್.
ನಮ್ಮನ್ನು ಬೈದರು, ಇವರನ್ನು ಬೈದರು, ಅವರನ್ನು ಬೈತಾ ಇದ್ದಾರೆ. ಅವ್ರು ಕೆಲಸ ಮಾಡ್ಕೊಂಡ್ರು, ಹಂಗೆ ಕೆಲಸ ಮಾಡ್ಕೊಳ್ಳಿ ಕಲಿಬೇಕು. ನೀವು ಏನು ಹೇಳಿ, ನಮ್ಮಲ್ಲಿ ಎರಡು ಮೂರು ನಾಲ್ಕು ದೇವರು, ಅರ್ಧ ನಿಂಗೆ ಹೇಳಿದ್ದು. ಅಲ್ಲಿ ಮಹಾಸತಿ ಹತ್ರ ಹೋದ್ರಿ, ಅಲ್ಲಿ ಆಮೇಲೆ ಜಯ ಜಯ ಮತ್ತೆ ಯಾರ ಆರ್ಯದುರ್ಗ ಅಮ್ಮನವ್ರ ಹತ್ರ ಹೋದ್ರಿ, ಜಟ್ಕಾ ಮತ್ತು ಅಲ್ಲಿ ಹೋಗ್ಬಿಟ್ರಿ ದಿಲ್ಲಿಯಲ್ಲಿ.